ಲಿಂಗಾಯತ್ ಲೀಡರ್ಗಳು ಯಾವಾಗ ಎಚ್ಚೆತ್ಕೊಳ್ಳೋರು? ಬೆಳಗಾವಿ ಜಿಲ್ಲಾ ಲಿಂಗಾಯತ್ ಲೀಡರ್ಗಳು ಕೌದಿ ಹೊತ್ಕೊಂಡು ಮಲಗಿದ್ರ ಥಂಡಿ ದಿವಸದಲ್ಲಿ? ಕೇಲಿ ಚುನಾವಣೆ ಬರ್ತಾ ಇದೆ, ಇಲ್ಲಿ ಎಚ್ಚೆತ್ಕೊಳ್ಬೇಕು. ಈಗ ನೀವು ಎಚ್ಚೆತ್ಕೊಳ್ಳದೆ ಇರೋದ್ರಿಂದ ಜಿಲ್ಲಾ ಕವರ್ ಮಾಡಿರಲ್ಲ ಅವರು. ಯಾರು ಮಾಡಿರೋ ನಮಗೆ ತಮಗೆಲ್ಲ ಗೊತ್ತಿದ್ದಿಲ್ಲ. ಕೆ ಎಮ್ ಎಫ್ ಯಾರ ಕಡೆ ಇತ್ತು ಮೊದಲು? ರೆಡ್ಡಿ ಅವ್ರ ಕಡೆ ಇತ್ತು. ನಂತರ ತದನಂತರ ಏನು ಬಂತು? ಈಗ ಯಾರ ಕಡೆ ಇದೆ? ರಿಸರ್ವೇಷನ್ ಇತ್ತು ಚಿಕ್ಕೋಡಿ, ಅಲ್ಲಿ ಓಪನ್ ಆಯ್ತು. ಈಗ ಯಾರು ಬಂದ್ರಲ್ಲಿ? ಯಾರು ಆರಿಸ್ತಂದ್ರಿ? ನಿಮ್ಮ ನಿಮ್ಮಲ್ಲೇ ವೈಯಕ್ತಿಕ ಜಗಳ, ನಿಮ್ಮ ವೈಯಕ್ತಿಕ ಜಗಳ ಇಡ್ರಿ. ಲಿಂಗಾಯತ್ ಅಂತ ಬಂದಾಗ ನೀವೆಲ್ಲ ಒಂದಾಗೋದು ಯಾವಾಗ? ನೀವು ಮಲ್ಕೊಂಡ್ರಿ, ಅವ್ರು ಬರೋಬ್ಬರ ಬ್ಯಾಟಿಂಗ್ ಮಾಡ್ಕೊಂಡು ಹೋದರು, ಡಿ ಸಿ ಸಿ ಬ್ಯಾಂಕ್ ಕಸ್ಕೊಂಡ್ಬಿಟ್ರು. ಮತ್ತು ಲಿಂಗಾಯತರ ಬ್ಯಾಂಕ್ ಲಿಂಗಾಯತರ ಕೈಯಲ್ಲಿ ಅಂತ ನಾವು ಹೇಳ್ತೇವೆ, ನಮ್ಮದು ತಪ್ಪದು. ಲಿಂಗಾಯತರ ಬ್ಯಾಂಕು ಇತರರ ಕೈಯಲ್ಲಿ ಅಂತ ನಾವು ಹೇಳ್ಬೇಕಾಗಿತ್ತು, ನಮ್ಮ ತಪ್ಪದು. ಮತ್ತು ಕೌದಿ ಹಚ್ಕೊಂಡು ಮಲ್ಕೊಂಡಿರಿ, ಸದಿ ಸಜಿಕಿದೆ. ಬಾಪುಗೌಡ ಪಾಟೀಲ್ ಹೇಳಿದ್ದು, ಅವ್ರೇನೋ ಒಂದು ಬಿಸಿ ಮುಟ್ಸಲಿಕ್ಕೆ ಇನ್ನೊಬ್ರು ಎಂಟ್ರಿ ಆಗ್ತಾರೆ, ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಹೇಳಿದ್ರು ಅವರು. ಮ ಕೆ ಎಲ್ ಎಲ್ಲ ಮಲ್ಕೊಂಡವೇ ಇದೆಲ್ಲ. ನೀವು ಹೇಳ್ಬೋದು ಬರೀ ಕೆ ಎಲ್ ವರದಿ ಮಾಡ್ತಾರಂತ, ಮತ್ತೇನು ಮಾಡೋಕ್ಕಾಗದೈತೆ? ಯಾರಿಗೂ ಲಿಂಗಾಯತ್ ಲೀಡರ್ಗೆ ಲಾಭನೇ ಇಲ್ಲ ಅಲ್ಲಿ. ಅಲ್ಲಿಂದ ಏನು ಮೆಂಬರ್ಗೆ ಲಾಭ ಮಾಡಿದಾರ? ಯಾರಾದ್ರು ಲಿಂಗಾಯತ ಬಡ ಹುಡುಗರಿಗೆ ಏನಾದರೂ ಮೆಡಿಕಲ್, ಡೆಂಟಲ್, ಇಂಜಿನಿಯರಿಂಗ್ ಸೀಟ್ ಕೊಟ್ಟಿದಾರ? ಮತ್ತು ನಾವ್ಯಾಕೆ ಅವ್ರ ಪರ ನಿಲ್ಬೇಕು? ಲಕ್ಷ್ಮಣ್ ಸವದಿ ಮೇಲೆ ಮೇಲಿಂದ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರ ಬೆಂಬಲಕ್ಕೆ ನಿಂತ್ರಿ? ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಒಬ್ಬರ ಆಟ ಆಡಿದ್ರು, ಗೆದ್ದು ಬಂದರು. ಅವಾಗ ಕೂಡ ನೀವು ಏನು ಮಾಡಲಿಲ್ಲ. ರಮೇಶ್ ಕತ್ತಿ ಅವರು ಕೂಡ ಮಾಡಿದರು, ಸವಾಲ್ ಮೇಲೆ ಸವಾಲ್ ಹಾಕಿದ್ರು. ಅವಾಗ ನೀವು ಬೆಂಬಲಕ್ಕೆ ನಿಲ್ಬೇಕಾಗಿತ್ತು, ನಿಲ್ಲಿಲ್ಲ. ಅಂದರೆ ನಿಮ್ಮ ಸ್ವ ಪ್ರತಿಷ್ಠೆಗಾಗಿ ಏನೇನು ಕಳ್ಕೊತಾ ಇದ್ದಾರೆ ನಿಮ್ಗೆ ಗೊತ್ತಿದೆ. ಚಿಕ್ಕೋಡಿ ಕಳ್ಕೊಂಡ್ಬಿಟ್ರಿ, ಗೋಕಾಕ ಅಲ್ಲಿ ಎಂಟ್ರಿ ಆಗ್ಬೇಕಾಗಿತ್ತು, ಅಲ್ಲಿ ಕಳ್ಕೊಂಬಿಟ್ರಿ, ಅರಬಾವಿ ಅಲ್ಲಿ ನಿಮ್ಮದೇ ಸಾಮ್ರಾಜ್ಯ ಇತ್ತು, ಅದನ್ನ ಕಳ್ಕೊಂಬಿಟ್ರಿ. ಇನ್ನೆಷ್ಟು ಕಳ್ಕೋರು? ಕಳ್ಕೊಕೆ ಏನು ಉಳಿದಿದೆ ಏನಿಲ್ಲಿ? ನಂತರ ಎಲ್ಲ ಕಡೆ ಅವರ. ಹೌದು, ಕೀ ಪೋಸ್ಟ್ದಲ್ಲಿ ನೋಡ್ರಿ, ಸರ್ಕಾರಿ ಇಲಾಖೆಗಳಲ್ಲಿ ನೋಡ್ರಿ, ಎಲ್ಲ ಅವರೇ ಇದ್ದಾರೆ. ಜಾರಕಿಹೊಳಿ ಸಹೋದರ ಕಂಪ್ನಿನೇ ಐತಿ, ದೊಡ್ಡ ದೊಡ್ಡ ಅಧಿಕಾರಿಗಳಂತೂ ಅವರಲ್ಲ, ಒಂದು ಏನು ಎರಡು ಜಡ್ಪಿದಲ್ಲಿ ಇಬ್ಬರು ಸೂಪರ್ಡೆಂಟ್ ಇಂಜಿನಿಯರು, ಒಂದ ಎರಡ ಎಲ್ಲ ಕಡೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಡಿ ಎಸ್ ಪಿ ಎಲ್ಲ ಅವ್ರ ಕಡೆನೆ, ಆಡಳಿತ ಯಂತ್ರ ಅವ್ರ ಕಡೆ ಇದೆ, ಪತ್ರಿಕಾರಂಗ ಅವ್ರ ಕಡೆ ಇದೆ, ಸೋಷಿಯಲ್ ಮೀಡಿಯಾ ಅವ್ರ ಕಡೆ ಇದೆ. ಮತ್ತು ಸಿ ಎಮ್ನು ಆಗ್ತಾರೆ, ಯಾರು ತಪ್ಪಿಸ್ಕೊಂಡು ಆಗೋದಿಲ್ಲ. ನೀವು ಮಲ್ಕೊಂಡ್ರೆ, ಎಚ್ಚೆತ್ಕೊಂಡ್ರೆ ಆಗ್ತಾರೆ. ಪ್ರಭಾಕರ್ ಕೋರೆ ಅವರು ಎಂದೋ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಜಗದೀಶ್ ಶೆಟ್ಟರ್ ಇದ್ದಾಗ ಇವ್ರ ನಂಬರ್ ಇತ್ತು, ಇವ್ರ ಪ್ರಯತ್ನ ಮಾಡಲಿಲ್ಲ. ಮತ್ತು ಇವ್ರ ಪ್ರಯತ್ನಕ್ಕೆ ಯಾರೋ ಲಿಂಗಾಯತರು ಬೆಂಬಲ ಕೊಡಲಿಲ್ಲ, ಅವಾಗ ಕೊಡ್ಬೇಕಾಗಿತ್ತು ಪ್ರಭಾಕರ್ ಕೋರೆ ಅವರಿಗೆ. ಬೊಮ್ಮಾಯಿ ಇದ್ರು, ಬೊಮ್ಮಾಯಿ ಜಾಗಕ್ಕೆ ಇವ್ರದೇ ಇತ್ತು, ಅದಕ್ಕಿಂತ ಹಿಂದನೂ ಬಂದಿತ್ತು.
ರಾಜ್ಯಪಾಲ ಹುದ್ದೆ ಇವರೇ ಕಸ್ಕೊಂಡ್ಬಿಟ್ರು. ರಾಜ್ಯಪಾಲ ಮಾಡಾರಿದ್ರು ಬಿ ಜೆ ಪಿದವರು. ಇಲ್ಲಿ ಲಿಂಗಾಯತ್ ಲೀಡರ್ ಅಭಿಪ್ರಾಯ ಕೇಳಿದಾಗ ಇಲ್ಲ. ಲಿಂಗಾಯತ ಲೀಡರ್ಗಳು ಎಷ್ಟೊಂದು ಸ್ವಾರ್ಥಿಗಳು. ಮತ್ತು ನಾವು ಯೂಟ್ಯೂಬ್ ಚಾನಲ್ ಮಾಡತ್ತೇವೆ, ಬಾಪು ಗೌಡ್ರು ಮಾಡತ್ತಾರೆ, ನಾವು ಮಾಡತ್ತೇವೆ. ನಮ್ಗೆ ಯಾರು ಲಿಂಗಾಯತ್ ಲೀಡರ್ ಸಹಾಯ ಮಾಡಿದ್ರಿ? ನಾವ್ಯಾಕೆ ನಿಮ್ಮ ಪರವಾಗಿ ನಿಲ್ಬೇಕು? ಕೆಲವೊಂದು ಕಾಮೆಂಟ್ ಮಾಡ್ತಾರೆ ಜಾತಿವಾದಿಗಳು ಅಂತ. ನಾವು ಜಾತಿವಾದಿಗಳಂತ ಅಲ್ಲ ಅಲ್ಲ, ಎಲ್ಲ ಧರ್ಮದ ಪರವಾಗಿ, ಜಾತಿ ಪರವಾಗಿ, ಭಾಷೆ ಪರವಾಗಿ ನಾವಿರ್ತೇವೆ. ಈಗ ಲಿಂಗಾಯತ್ ಲೀಡರ್ ಮಲ್ಕೊಂಡ್ರೆ ಯಾಕಂತ ನಾವು ಕೇಳತ್ತೇವೆ. ಪ್ರಭಾಕರ್ ಕೋರೆ ಅವರು ಸಹಿತ ಲಿಂಗಾಯತ ಲೀಡರ್ಗಳನ್ನು ದೂರಿಟ್ರು, ತಮಗೆ ಬೇಕಾದವ್ರ ಹತ್ತಿರ ಇಟ್ರು. ಲಕ್ಷ್ಮಣ್ ಸವದಿ ಒಂದು ಮೂಲ್ಯಾಗನ ಕಾಯಿ ಹೆಂಗೆ ಕೂಗಾತಾರ ಕೂ. ಇನ್ನು ರಾಜು ಕಾಗೆ ಅವರು ಅವರು ಕೂಡ ಅಲ್ಲೇ ಒಂದು ಮೂಲ್ಯಾಗನ ಇದಾರೆ. ಇವ್ರು ಲಿಂಗಾಯತ್ ಲೀಡರ್ ಆಗ್ಬೇಕಾಯ್ತು. ಇನ್ನು ರಮೇಶ್ ಕತ್ತಿ ಅವರು, ಅವ್ರು ದೊಡ್ಡ ಲೀಡರ್ ಅವರು, ಅವ್ರನ್ನ ಬೆಳಿಗುಡ್ತಾ ಇಲ್ಲ. ಎಷ್ಟು ಜನ ಸಹಾಯ ಮಾಡಿದ್ರಿ? ಹುಕ್ಕೇರಿ ವಿದ್ಯುತ್ಗೆ ಒಬ್ಬರ ಅವರು, ಅವರು ಎ ಪಾಟೀಲ್ರು, ನಂತರ ಅವ್ರ ಮಗ, ಬೇರೆಯವ್ರ ಸಹಾಯ ಮಾಡಿದ್ರ? ಮತ್ತು ಅನಸಾಬ್ ಜೊಲ್ಲೆಯವ್ರನ್ನ ಯಾರು ಸೋಲಿಸಿರಿ? ನೀವೇ ಸೋಲಿಸಿರಿ. ಯಾಕೆ ನಿಮಗೆ ಟಿಕೆಟ್ ಸಿಗ್ಲಿಲ್ಲಪ್ಪ? ಮುಂದಿನ ಸಲ ಕೊಡ್ತಿದ್ರು ಅವರು. ಮತ್ತು ನೀವು ಇವರು ಕೂಡ ಅನಾಸಾಬ್ ಜೊಲ್ಲೆಯವರು ಕೂಡ ಅವರು ವಿಶ್ವಾಸ ಗಳಿಸ್ಬೇಕಾಗಿತ್ತು. ಇವರು ಮೋದಿ ಅವರ ಒಂದು ವರ್ಚಸ್ಸು, ನನ್ನ ಕಡೆ ರೊಕ್ಕ ಐತೆ, ನಾ ಆರಿಸಿ ಬರ್ತೇನೆ ಅಂತ ಹೋದ್ರೆ ಏನಾಯ್ತು ಪರಿಸ್ಥಿತಿ? ಬೇರೆಯವ್ರ ಕಡೆ ಹೋಗ್ತಿಲ್ಲ. ಅವ್ರು ಎಲ್ಲವನ್ನ ಕವರ್ ಮಾಡಿದರು. ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳನ್ನ ಬಿಟ್ಟು ಕವರ್ ಮಾಡಿದರು, ಎಕ್ಸೈಸ್ ಇನ್ಸ್ಪೆಕ್ಟರ್ಗಳನ್ನ ಇಟ್ಟು ಕವರ್ ಮಾಡಿದರು, ಲಿಂಗಾಯತ್ ಲೀಡರ್ನ ಮೊದಲ ಹೊಡೆದಿದ್ರು, ನಂತರ ಹಿಂದೆ ಸಂಘಟನೆ ಸಂಘಟನೆ ಮಾಡಿದರು, S C S T O B C ಅಲ್ಪಸಂಖ್ಯಾತರನ್ನ ಸಂಘಟನೆ ಮಾಡಿದ್ರು. ನೀವು ಎಲ್ಲಿ ಸಂಘಟನೆ ಮಾಡ್ತಾರೆ? ದುಡ್ಡಿದೆ, ಎಲ್ಲ ಇದೆ, ಅಧಿಕಾರ ಇಲ್ಲ ನಿಮ್ಮ ಕಡೆಗೆ. ಒಂದು ಕೆಂಪು ಲೈಟ್ ಬರತ್ತಿಲ್ಲ ಕಾರ್ಗಡಿ ಮೇಲೆ ಪ್ರಭಾಕರ್ ಕೋರೆ ಅವರಿಗೆ. ಯಾರ ಕಾರಣ? ಅವರೇ ಕಾರಣ. ನಮ್ಮ ಅಂತರ ಕರೆಸಿ ಸದಾನಂದ ಬಾಬು ಬಾಪ ಭಾಳ ನಮ್ಮ ವಿರುದ್ಧ ನಮ್ಮ ವಿರುದ್ಧ ವರದಿ ಮಾಡತ್ತಿ, ಏನಾದರೂ ಸಹಾಯ ಸಹಕಾರ ಇಲ್ಲ. ಲಕ್ಷ್ಮಣ್ ಸವದಿ ಅವರು ನಮ್ಗೆ ಕರಿತಾ ಇಲ್ಲ. ಜೊಲ್ಲೆ ದೂರ ಇದ್ದಾರೆ, ರಮೇಶ್ ಕತ್ತಿ ದೂರ ಇದ್ದಾರೆ, ಎ ವಿ ಪಾಟೀಲ ನಾಪತ್ತೆ ಗಿರಾಕಿ. ಯಾರನ್ನಂತ ಭೇಟಿಯಾಗೋದು? ಯಾರಿಗೇನು ಸಹಾಯ ಕೇಳೋದು? ಅವರು ಒಬ್ರಿಗೊಬ್ರು ಸಹಾಯ ಮಾಡ್ತಾರೆ. ಅದಕ್ಕೆ ಜಾರಕಿಹೊಳಿ ಹೋದ್ರೆ ಬೆಳತಾರೆ. ಅದಕ್ಕಂದ್ರೆ ಸಹಾಯನೂ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನೀವು ಅಂತಾರೆ, ನೀವು ನೀವೇನು ಸಹಾಯ ಮಾಡ್ತೀರಿ? ಅದಕ್ಕೆ ಅಂದ್ರೆ ಬಾಲಚಂದ್ರ ಜಾರಕಿಹೊಳಿ ನೀವೆಲ್ಲ ಹನ್ನೊಂದು ರೂಪಾಯಿ ಪಟ್ಟಿ ಕೊಡೋರು. ಅಲ್ಲಿ ಬೈನ ಹುಕ್ಕೇರಿ ಬೈನ ಅಂದ್ರೆ ನಿಮ್ಮ ಜಾತ್ರೆ ನಿಲ್ತೈತೆ ಅಂತ ಕರೆಕ್ಟ್ ಇದೆ ಅವ್ರದ್ದು. ಎಲ್ಲ ಪತ್ರಕರ್ತರ ಪ್ರತಿ ಸಲ ದೀಪಾವಳಿ ಕೊಡ್ತಾರೆ, ಖುಷಿ ಮಾಡ್ತಾರೆ. ಅವ್ರದ್ದು ವರದಿ ಮಾಡ್ಬೇಕಲ್ಲ ನಾವು, ಮತ್ತೆ ಯಾರು ಮಾಡ್ಬೇಕು? ಲಾಭ ಪತ್ರಿಕೆ ಉದ್ಯಮ ಆಗಿದೆ, ಸೇವೆ ಆಗಿದೆ. ಸೇವೆ ಅಂತ ತಿಳ್ಕೊಂಡ್ರೆ ಒಂದು ನಮ್ದ ಏನು ಫ್ಯಾಕ್ಟ್ರಿದೆ ಇದನ್ನ ಮಾಡಲಿ, ಮೆಂಬರ್ಶಿಪ್ ಮಾಡ್ಕೊಲಿಲ್ಲ. ನಮ್ದು ಸ್ವತಃ ಕಬ್ಬು ಹೋಗ್ತಿತ್ತದು ಎಲ್ಲಿ ದೂದಂಗ ಸಕ್ಕರೆ ಕಾರ್ಖಾನೆಗೆ ಮಾಡ್ಕೊಲಿಲ್ಲ. ಒಂದು ಕೆ ಎಲ್ ಮೆಂಬರ್ ಇಲ್ಲ. ನಾವ್ಯಾಕೆ ಪ್ರಭಾಕರ್ ಕೋರೆ ಅವರು ಪರವಾಗಿ ನಿಲ್ಬೇಕು? ಯಾಕೆ ನಿಲ್ಬೇಕು?
ಅಂದರೆ ಬೆಳಗಾವಿ ಜಿಲ್ಲಾ ಲಿಂಗಾಯತ್ ಲೀಡರ್ ನೀವು ಒಂದು ಆಗದೆ ಹೋದರೆ ಉಳಿಗಾಲ ಇಲ್ಲ. ಇನ್ನು ಮುಂದೆ ಮತ್ತೆ ಬ ಕಠಿಣ ಪರಿಸ್ಥಿತಿ ಇದೆ. ಎಲ್ಲ ಕಡೆ ಅವರ ಕವರ್ ಮಾಡ್ತಾರೆ. ಖಾನಾಪುರಕ್ಕೆ ಹೋಗಿದ್ದಾರೆ, ಖಾನಾಪುರ ಎಂಟ್ರಿ ಆಗ್ತಾರೆ ಅಲ್ಲಿ. ಸರ್ವೋತ್ತಮ್ ಜಾರಕಿಹೊಳಿನಲ್ಲಿ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅಲ್ಲಿ. ಬಾಲಚಂದ್ರ ಜಾರಕಿಹೊಳಿ ದತ್ತಪುತ್ರ ಅವನು ತರ್ತಾರೆ ಹಂಡ್ರೆಡ್ ಪರ್ಸೆಂಟ್. ಮತ್ತು ನೀವೇನೋ ಎಮ್ ಎಲ್ ಸಿ ಮಾಡ್ತೇವೆ ಅಂತ ಯಾರ್ಯಾರು ಆಶ್ವಾಸನೆ ಕೊಟ್ಟರೆ ಮರ್ತು ಬಿಡ್ರಿ. ಪ್ರಭಾಕರ್ ಕೋರೆ ಅವರಾಗಲಿ, ಅವ್ರ ಮಗ ಆಗಲಿ, ಅಥವಾ ಮಹಾಂತೇಶ್ ಕವಟಗಿಮಠ ಆಗಲಿ, ನಿಮ್ಮನ್ನ ಎಂ ಪಿ ಮಾಡ್ತಾರೆ ಅವರು. ಚಿಕ್ಕೋಡಿಗೆ ಹೆಂಗೆ ಸಾಧ್ಯ ಇದೆ? ಈಗ ಬೆಳಗಾವಿಗೆ ಟ್ರೈ ಮಾಡತ್ತಾರ ಮಹಾಂತೇಶ್ ಕವಟಗಿಮಠ, ಹೆಂಗೆ ಸಾಧ್ಯ ಇದೆ? ಕ್ರಿಕೆಟ್ ಆಡ್ಸತ್ತಾರ. ಕ್ರಿಕೆಟ್ ಆಡ್ಸೋದ್ರಿಂದ ಏನು ನಿಮ್ಮ ಪ್ರಚಾರ ಆಗ್ತೈತಿ ಅಲ್ಲಿ ಇಲ್ಲಿ ಬೋರ್ಡ್ ಹಾಕಿ? ಅಂದರೆ ಇವ್ರಿಗೆ ಏನೂ ಗೊತ್ತಿಲ್ಲ. ದುಡ್ಡಿದೆ, ನಮ್ಮ ಮುಂದೆ ಯಾರು ಒಂದೂ ಕರೆ ಮಾಡಂಗಿಲ್ಲ ನಮ್ಗೆ. ನಾವು ಯಾಕೆ ನಿಮ್ಮ ನಿಮ್ಮ ಪರವಾಗಿ ನಿಲ್ಬೇಕು? ಕಂಪ್ಲೀಟ್ಲಿ ಲಿಂಗಾಯತ್ ಲೀಡರ್ ಮಲಗಿಬಿಟ್ಟಿದ್ದಾರೆ. ಇವ್ರನ್ನ ಎಚ್ಚರಿಸ್ಕೊಂಡು ಮಾಡೋದು ಬೇಡ. ಎಲ್ಲ ಗೌಡ್ರು, ಅವ್ನು ಹೇಳಪ್ಪ, ಅವ್ನು ಹೇಳ ಹೇಳ ಏನು ಹೇಳಿ ಏನೋ ಸಹಾಯ ಮಾಡಬೇಕು. ರಾಜೇಂದ್ರ ಅಂಕಲಿಗೆ ಅವ್ರನ್ಕ ದೂರ ಆಗಿಬಿಟ್ರು. ಸ್ವಲ್ಪ ಸ್ವಲ್ಪ ಕೊಡ್ತಿದ್ರು ನಮಗೆ ಆವಾಗ ಆವಾಗ. ನಾವು ಅವ್ರ ಪರವಾಗಿ ನಿಂತಿದ್ದು, ಅವ್ರು ನಮ್ಗೆ ಹಾನಿಲ್ಲ ಹೂನಿಲ್ಲ. ಅಂದ್ರೆ ಯಾರ ಪರವಾಗಿ ನಿಲ್ಬೇಕಂತ ನಮಗೂ ಗೊತ್ತಾಗ್ತಾ ಇಲ್ಲ. ನಮ್ಮದು ಒಂದು ದಂಧನಲ್ಲ, ಮತ್ತೆ ಇದು ಉದ್ಯೋಗನಲ್ಲ. ಏನು ಸಮಾಜ ಸೇವೆ ಅಂತ ತಿಳ್ಕೊಂಡ್ರೆ ನೀವು ನೀವು ಅಷ್ಟೇ ಸಮಾಜ ಸೇವೆ ಮಾಡ್ಬೇಕಾ? ಹನ್ನೊಂದು ರೂಪಾಯಿ ಪಟ್ಟಿ ಯಾಕೆ ಅವರು? ನಾವು ಇದನ್ನ ಹೇಳ್ತೇವೆ ಹನ್ನೊಂದು ರೂಪಾಯಿ ಪಟ್ಟಿ ಅಂತ. ಯಾಕಂದ್ರೆ ಟ್ರೆಜರಿ ತೋರಿಸೋದು ಮುಚ್ಚಿಡೋದು, ಟ್ರೆಜರಿ ತೋರಿಸೋದು ಮುಚ್ಚಿಡೋದು. ನಿಮ್ಮ ಟ್ರೆಜರಿ ಯಾವ ನೋಡತ್ತಾನ? ಸ್ವಲ್ಪ ದಾನ ಧರ್ಮ ಅದು ಇದು ಮಾಡಕ್ಕೆ ಮಾಡ. ಸಂಸ್ಕೃತಿ ಕಾರ್ಯಕ್ರಮ ಎಷ್ಟು ನಡೆಸ್ತಾರೆ ಸಿದ್ಧ ಜಾರಕಿಹೊಳಿಯವರು? ಈಗ ಬಾಡಿ ಬಿಲ್ಡಿಂಗ್ ಎಷ್ಟು ನಡೆಸ್ತಾರೆ, ಎಷ್ಟು ಖರ್ಚು ಮಾಡ್ತಾರೆ? ದೇಹದಾರ್ಢ್ಯ ಸ್ಪರ್ಧೆಗೆ ಎಷ್ಟು ಖರ್ಚು ಮಾಡ್ತಾರೆ? ಪ್ರತಿಭಾ ಕಾರಂಜಿಗೆ ಎಷ್ಟು ಖರ್ಚು ಮಾಡ್ತಾರೆ? ಒಂದು ಹುದುರಿ ಸಕ್ಕರೆ ಫ್ಯಾಕ್ಟ್ರಿಂದ ಏನು ದುಡ್ಡು ಬರ್ದಿಲ್ಲ ಅದನ್ನೆಲ್ಲ ಇಲ್ಲೇ ಹಾಕ್ತಾರೆ ಅವ್ರು. ನೀವು ಹಾಕ್ತಾರೆ ಯಾರಾದರೂ? ಹಂಗೆ ಬೆಳೆತಾರ ಅವರು. ಆಯಾ ಕಟ್ಟಿನ ಸ್ಥಳದಲ್ಲಿ ಅಧಿಕಾರಿಗಳನ್ನ ಇಟ್ಟಿದ್ದಾರೆ. ಪೊಲೀಸ್ ಸ್ಟೇಷನ್ ಮೇಲೆ ಅವ್ರ ಮೇಲೆ ಎಫ್ I R ಆಗಂಗಿಲ್ಲ, ಯಾಕಂದ್ರೆ ಎಲ್ಲರೂ ಅವರೇ. ನಾವು ಪೊಲೀಸರಿಗೆ ಅದಾಯ್ತು ಇದಾಯ್ತು ಅಂತೇಳಿ ಇಲ್ಲ. ರಿಪಬ್ಲಿಕನ್ ಗೋಕಾಕ್ ಮಾಡಿದಾರೆ ಯಾರು ನೀವೇ? ಯಾಕಂದ್ರೆ ಅಲ್ಲಿ ಅಶೋಕ್ ಪೂಜಾರ್ ಅವರು ಮತ್ತು ಡಾಕ್ಟರ್ ಮಾಂತಿ ಕಡಾಡಿ ಅವರು ಹೋರಾಟ ಮಾಡ್ತಾರೆ. ಅವ್ರಿಗೆ ಬೆಂಬಲಕ್ಕೆ ಎಷ್ಟು ಕೊಟ್ರಿ ನೀವು? ಎಷ್ಟು ನೇರವಾಗಿ ಅವ್ರಿಗೆ ಏನು ಸಹಾಯ ಮಾಡಿದ್ರಿ? ನಾವು ನಿಮ್ಮ ಹಿಂದೆ ಅಂತ ಯಾರ್ಯಾರು ಫೋನ್ ಮಾಡಿ ಹೇಳಿದ್ರಿ? ನಮಗೆ ಫೋನ್ ಮಾಡಿದ್ರಿ ನಿಮ್ಮ ಹಿಂದೆ ನಾವಿದೆ ಅಂತ? ನಮ್ಮಲ್ಲಿ ಹಲ್ಲೆ ಆದಾಗ ನೀವು ಯಾರಾದ್ರು ಬಂದ್ರಿ? ನಿಮ್ಮ ಪರವಾಗಿ ಯಾಕೆ ನಿಲ್ಬೇಕು ನಾವು? ನಮಗೇನು ಸಂಬಂಧ ಇದೆ? ನಾವು ಎಸ್ ಸಿ ಎಸ್ ಟಿ ಪರವಾಗಿಲ್ಲ, ಅಲ್ಪಸಂಖ್ಯಾತರ ಪರವಾಗಿಲ್ಲ, ನೀವು ಪರವಾಗಿಲ್ಲ, ಯಾರೂ ಪರವಾಗಿಲ್ಲ. ನಾವು ಜನತೆ ಪರವಾಗಿ. ಜನತೆಗೆ ಸತ್ಯ ಹೇಳೋರು. ಈ ಲಿಂಗಾಯತ್ ಲೀಡರ್ ಮಲಗಿದಾರಪ್ಪ, ಇನ್ನೊಂದು ಕಂಬಳಿ ಇತ್ರ ತಂದ ಅವು ಹೊಚ್ಚಿಬಿಡ್ರಿ, ಹೋಗ್ಲಿ ಅವ್ರು. ತಂಡೆತ್ತಿ ಹೇಳಂಗಿಲ್ಲ. ಇವು ದೊಡ್ಡ ದೊಡ್ಡ ಮಂದಿ ಐತಲ್ಲ, ಅವ್ರು ಬಾರ ಕೇಳೋದು, ಒಂದು ಊಟ ಮಾಡೋದು, ಹಾಂ ಏನಾಯ್ತು ಇವ್ರಿಗೇನು ಗೊತ್ತಿರಂಗಿಲ್ಲ. ಅಟ್ಟು ಕೂಡ ಅವ್ರು ಬಾಜಾರ್ ಮಾಡ್ಕೊಂಡು ಹೋದ್ರ ಅವರು. ಅದಕ್ಕೆ ಸಿದ್ದು ಜಾರಕಿಹೊಳಿ ಹೇಳಿದ್ರು ಅವರು, ನೀವಿಲ್ಲಿ ವಿ- ಚುನಾವಣೆ ಮಾಡತ್ತೀರಿ ವಿದ್ಯುತ್ ಸಹಕಾರಿದು, ನಿಮ್ದೆಲ್ಲ ಫೀಲ್ಡಿಂಗ್ ಇಟ್ಟಿದೆ, ನಾಲ್ಕು ಮೂಲಿ ನಾಲ್ಕು ಇಟ್ಟಿದೆ ಅಂತ ಏನೋ ಫೇಲ್ ಆಯಿತು. ಯಾಕಂದ್ರೆ ಇವು ಸ್ವಾಭಿಮಾನಿಗಳು ಅದು ಇದು ಅಂತಂದ್ರೆ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ರೆ ಅಲ್ಲಿ ಹುಕ್ಕೇರಿಯಲ್ಲಿ ಅದೊಂದು ಸ್ವಲ್ಪ ಹವಾಜಾತ ಮಾಡಿದರು. ಇನ್ನು ಹುಕ್ಕೇರಿ ಕೈ ಹಾಕ್ತಾರೆ ಅವ್ರು, ರಾಹುಲ್ ಜಾರಕಿಹೊಳಿ ತರ್ತಾರೆ, ತಂದೆ ತರ್ತಾರೆ. ಹೇಳಿದಾರಲ್ಲ, ಸಣ್ಣ ಕುಸ್ತಿ ಅಲ್ಲ ದೊಡ್ಡ ಕುಸ್ತಿ ಬರ್ತೇವೆ ಅಂತ ಹೇಳಿದಾರೆ. ಬರೋವ್ರ ಅವಾಗ ನೀವು ಎಷ್ಟು ಸಹಾಯ ಮಾಡೋರು ಅವ್ರಿಗೆ? ಎಲ್ಲರೂ ಕೂಡ ಸಹಾಯ ಮಾಡ್ಬೇಕಲ್ಲ. ಸ್ವಾಭಿಮಾನಿ ಅಂತ ಹೇಳ್ಕೊತ ಅವ್ರು ಎಷ್ಟು ಅವ್ರು ಎಷ್ಟು ತಾಕತ್ತೈತಿ ಅಷ್ಟು ಮಾಡೋರು. ಇವ್ರು ಎಲ್ಲ ಲೀಡರ್ಗಳನ್ನ ತೊಗೊಂಡು ಅಲ್ಲಿ ಇದನ್ನ ಮಾಡೋರು. ರಾಜೇಂದ್ರ ಪಾಟೀಲ್ ಅವ್ರು ಬೆಳೆಸಿದಾರಲ್ಲ, ಅಷ್ಟು P K P S vote ಅಷ್ಟು ಬೀಳ್ತಿದ್ವು ಅಲ್ಲಿ ಅವ್ರಿಗೆ. ಮತ್ತು ಪಿ ಕೆ ಪಿ ಎಸ್ ಎಲ್ಲ ಎಲ್ಲ ಮಾಡ್ಕೊಂಡ್ರಲ್ಲ, ಸಂಘ ಸಂಸ್ಥೆ ಹಿಡಿದಾರ. ದಲಿತ ಸಂಘ ಸಮಿತಿ ಲಿಂಗಾಯತ್ ಲೀಡರ್ ಯಾರು ಮಾತಾಡ್ತೀರ ಅವ್ರು ದಲಿತ ಸಂಘ ಸಮಿತಿಗೆ ಬರೀಪ ನಮ್ಮಿಂದ ಅಂತೇಳಿ ಏನೋ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ವಲ್ಪ ಅವ್ರ ಹತ್ಯೆಗೆ ಇಟ್ಕೊಂಡಾರ. ಉಳ್ದಾರು ಕರಿಬೇಕು. ಪ್ರಭಾಕರ್ ಕೋರೆ ಅವರು ಎಲ್ಲ ಅಲ್ಪಸಂಖ್ಯಾತರು ಇದಾರ ಇವ್ರ ಕಡೆ. ಎಲ್ಲಿ S C S T O B C ಜನ ಇದೆ ಇಲ್ಲಿ, ಬರೀ ಸುಟ್ಕೇಶ್ ಗಿರಾಕಿ, ಬರೀ ಸುಟ್ಕೇಸ್ ಅವ್ರು ಅವ್ರ ಕಡೆ ಹೋಗ್ತಾರೆ. ಮುಂದೆ ಬಡವ್ರು ಯಾರು? ನಮ್ಮಂಥವ್ರು ತಿಳಿದವರು. ಮತ್ತು ಇವ್ರನ್ನ ಎಮ್ ಎಲ್ ಎ ಯಾಕೆ ಮಾಡ್ಬೇಕು, ಎಂ ಪಿ ಯಾಕೆ ಮಾಡ್ಬೇಕು? ಹಿಂದಿನ ಬಾಗಿಲೇ ಬರ್ತಾರಲ್ಲ. ಮತ್ತೆ ಪ್ರಕಾಶ್ ಹುಕ್ಕೇರಿ ಅದನ್ನ ಹೇಳಿದ್ರು, ಎಲ್ಲ ಹಿಂಬಿಲ್ ಹಿಂಬಾಗಿಲಿನ ಗಿರಾಕಿ ಪ್ರಭಾಕರ್ ಕೋರೆ ಅಂತ. ಎಷ್ಟು ಹೇಳ್ಬೇಕು ನಾವು ಅಷ್ಟ. ವೀಕ್ಷಣೆ ಮಾಡೋರು ಎಲ್ಲರೂ ಭಾಳ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವ್ರ ಹೆಸರೇ ತೋದ್ಕೊಳ್ಳೋ ಬೇಡ. ಲಿಂಗಾಯತ್ ಲೀಡ್ರು ಎಚ್ಚೆತ್ಕೊಳ್ಳೋದು ಯಾವಾಗ ಅಂತ ನಾವು ಕೇಳತ್ತೇವೆ. ಎಲ್ಲ ತೊಗೊಂಡ್ಬಿಟ್ರು. ಒಂದೊಂದು ಸಂಘ ಸಂಸ್ಥೆಗಳು ಕೂಡ ಅವ್ರ ಕಡೆನೇ ಇದಾವೆ. ಬುದ್ಧ ಬಸವ ಅಂಬೇಡ್ಕರ್ ವೇದಿಕೆ ಮಾಡಿರು, ಮಾನವ ಬತ್ತು ಅಂತ ವೇದಿಕೆ ಮಾಡಿರು. ಆ ವೇದಿಕೆ ಇಡೀ ಮೂವತ್ತೊಂದು ಜಿಲ್ಲೆಗಳು ಮಾಡಿ ಅಲ್ಲಿ ಸಿ ಎಂ ಕುರ್ಚಿ ಕೈ ಹಾಕೋರು ಅವ್ರು, ಯಾರು ತಡೆಯೋಕ್ಕಾಗಿಲ್ಲ. ಹಿಂಗಾಗಿ ಏನಾಯ್ತದೆ, ರಮೇಶ್ ಜಾರಕಿಹೊಳಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿನ್ನೆ, ಸಿದ್ದು ಜಾರಕಿಹೊಳಿ ರಾಜಕಾರಣ ಬರಂಗಿಲ್ಲ, ಅವರು ಜಾರಕಿಹೊಳಿ ಮಂತನದ ಸ್ವಾಭಿಮಾನವನ್ನು ಸರಿಯಾಗಿ ನಡೆಸ್ಕೊಂಡು ಬರ್ತಾ ಇಲ್ಲ, ಎತ್ತಿ ಹಿಡಿತಾ ಇಲ್ಲ ಅಂತ. ಇವ್ರೇನು ಮುಖ್ಯಮಂತ್ರಿ ಆಗ್ತಾರಂತ. ಮತ್ತು ಆರು ತಿಂಗಳಿಂದ ನಮ್ಮ ತಮ್ಮನ್ನ ಮುಖ್ಯಮಂತ್ರಿ ನಾವು ಮಾಡವ್ರ ಅಂತ ಹೇಳಿದ್ರಿ. ಆ ಬಿ ಜೆ ಪಿದವ್ರು ಏನು ತಿಳ್ಕೊಂಡ್ರು, ಅವರಲ್ಲಿ ಹೈಕಮಾಂಡಕ್ಕೆ ವರದಿ ಕೊಟ್ಟಿದ್ದಾರೆ, ಇಲ್ಲ ಬಿ ಜೆ ಪಿಗೆ ಇವ್ರಿಗೆ ಟಿಕೆಟ್ ಕೊಟ್ರೆ, ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಟಿಕೆಟ್ ಕೊಟ್ರೆ ಒಂದು ಹತ್ತು ಹದಿನೈದು ಕಡಿಮೆ ಇದ್ದು ಅಂದ್ರೆ ಮತ್ತೆ ಸಿದ್ದು ಜಾರಕಿಹೊಳಿ ಮುಖ್ಯಮಂತ್ರಿ ಮಾಡ್ತಾರ, ಈಗ ಅವ್ರಿಗೆ ಟಿಕೆಟ್ ಕೊಡಬೇಡ್ರಿ ಅನ್ನುವಂಥ ಒಂದು ಸಂದೇಶ ಹೋತು. ಆ ಸಂದೇಶ ಹೋದ ನಂತರ ಇವ್ರಿಗೆ ಗೊತ್ತಾತು ರಮೇಶ್ ಜಾರಕಿಹೊಳಿ ಅವ್ರಿಗೆ. ಅವಾಗ ಅವ್ರಂದ್ರೆ, ಏ ನಾವು ದೂರದಪ್ಪ, ನಮ್ಮ ತಮ್ಮನಿಂದ ನಾವು ಭಾಳ ದೂರ ಇದೆ, ಅಂತರ ಕಾಯ್ಕೊಂಡೇವೆ, ಅವ್ರಿಗೆ ಮುಖ್ಯಮಂತ್ರಿ ಆಗ ಸಾಧ್ಯ ಇಲ್ಲ ಅಂತ ಒಂದು ಉಲ್ಟಾ ಸ್ಟೇಟ್ಮೆಂಟ್ ಕೊಟ್ರು ಅವ್ರು. ಅದ ಉಲ್ಟಾ ಸ್ಟೇಟ್ಮೆಂಟಿಗೆ ವೈರಲ್ ಆಗತೈತಿ, ವೈರಲ್ ಮಾಡೋರು ಅವರೇ ಮಾಡೋರು ವೈರಲ್. ತಾರೆ ಈ ವಿಡಿಯೋದ ಮುಖ್ಯ ಉದ್ದೇಶ ಅಂದ್ರೆ ಲಿಂಗಾಯತ್ ಲೀಡ್ರು ಯಾರಿಗೆ ಸಹಾಯ ಮಾಡಿದ್ರೆ ಹೇಳ್ಬೇಕು ಒಂದನೇದು. ಎರಡನೇದು, ನೀವು ಮಲ್ಕೊಂಡ್ರೆ ಅಂತ ಸಿದ್ಧಾಂತ. ಮೂರನೇದು, ನೀವು ಕಮೆಂಟ್ ಮಾಡುವಾಗ ಒಂದ್ ಸ್ವಲ್ಪ ಎಚ್ಚರಿಕೆಯಿಂದ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಬಾಪುಗೌಡರು ಸ್ಪಷ್ಟವಾಗಿ ಹೇಳಿದಾರೆ, ಒಂದ ಒಂದು ಪದ ಉಪಯೋಗ ಮಾಡಿದ್ರು ಅವ್ರು. ಸಿದ್ದು ಜಾರಕಿಹೊಳಿ ಕೆ ಎಲ್ಲಿಗೆ ಎಂಟ್ರಿ ಅದು ಭಾಳ ಚಲೋ, ತಾಕತ್ತಿದೆ, ಸಂಘಟನೆ ಇದೆ, ಎಲ್ಲ ಇದೆ. ಮತ್ತೆ ಹೇಳಿದ್ ಕರೆಕ್ಟ್ ಐತೆ ಅದು. ಹಂಗಾದ್ರೆ ಮತ್ತೆ ಎಚ್ಚೆತ್ಕೊಂಡ್ರಿ ನೀವು.
ಹಂಗೆ ನಾವು ಎಚ್ಚೆತ್ತಕ್ಕೂ ಕೆಲಸ ಮಾಡಂಗಿಲ್ಲ, ನೀವು ಮಲ್ಕೋರ ಅನ್ನೋರು ನಾವು. ಯಾಕಂದ್ರೆ ಮಲ್ಕೊಂಡ್ರೆ ನಮ್ಗೆ ಗೊತ್ತೈತೆ. ಎಲ್ಲ ಎಲ್ಲ ಹದಿನೈದು ತಾಲೂಕು ತೆಗೆದು ನೋಡ್ರಲ್ಲ, ಎಲ್ಲ ಸಂಘಟನೆ ಅವ್ರನ್ನೇ ಅದ. ನಿಮ್ದು ಯಾರನ್ನೂ ಹಚ್ಕೊಂಗಿಲ್ಲ ನೀವು. ಯಾಕಂದ್ರೆ ಪೆಟ್ಟಿಗೆ ತೆಗ್ಯಾರು ಮುಚ್ಚಿಡೋರು, ತೋರ್ಸೋರು ಮುಚ್ಚಿಡೋರು, ಅವ್ರು ಹಂಗಿಲ್ಲ, ಹಂಚಿಕೆ ಮಾಡ್ತಾರೆ. ಒಟ್ಟಾರೆ ಈ ವಿಡಿಯೋನ ಮುಗಿಸೆ. ಲಿಂಗಾಯತರು ಇನ್ನು ಮುಂದೆ ಏನು ವಿಚಾರ ಮಾಡ್ತಾರೆ ಮಾಡಿ. ಸಲಹೆ ಸೂಚನೆ ಬೇಕಾದ್ರೆ ನಮ್ಗೆ ಕೇಳ್ರಿ. ಯಾಕಂದ್ರೆ ಮಾಸ್ಟರ್ ಮೈಂಡ್ ಇದ್ರೆ ನಾವು double master mind, triple master mind ಇದೆ. ನಾವು ಹೇಳ್ತೇವೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಈಗ ತುಳಿಲಿಕ್ಕೂ ಗುಡ್ ಕೊಡ್ತಾ ಇರಲಿಲ್ಲ ನಾವು. ರಾಜೇಂದ್ರ ಅಂಕಲಿಗೆ ನಮಗೆ ಭೇಟಿಯಾಗಿದ್ರೆ ತುಳಿ ಕೊಡ್ತಾ ಇರಲಿಲ್ಲ. ಏನು ಎಮ್ ಎಲ್ ಸಿ ಚಂದ್ರ ಹಟ್ಟಿಹೊಳಿ ಯಾಕೆ ತುಳಿಯಂಗಿಲ್ಲ ಹೇಳ್ರಿ ನೋಡೋಣ. ಲಕ್ಷ್ಮೀ ಹೆಬ್ಬಾಳ್ಕರ್ನ ಯಾಕೆ ತುಳಿಯಂಗಿಲ್ಲ? ಯಾಕಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಮೇಲಿದ್ದಾರೆ, ಇಲ್ಲಿ ಅವ್ರನ್ನ ತುಳಿದ್ರೆ ಅವ್ರು ಇಲ್ಲಿ ತುಳಿತಾರೆ. ಅದಕ್ಕೆ ಅಂಜಿಕೆ. ನಿಮ್ಮವ್ರು ಯಾರು ಮೇಲಿದ್ದಾರೆ ಅಲ್ಲಿ? ಯಾರೂ ಇಲ್ಲ. ಜಿಲ್ಲಾನೇ ನಿಮ್ಮ ಕೈಯಾಗಿಲ್ಲ, ಜಿಲ್ಲಾನ ನಿಮ್ಮ ಮಾತು ಕೇಳಂಗಿಲ್ಲ ಅಂದ್ರೆ ಮ್ಯಾಲೆ ಯಾರಿದ್ದಾರೆ? ಯಾರೂ ಇಲ್ಲ ಇಲ್ಲ. ಸ್ಟೇಟ್ ಲೆವೆಲ್ ಲೀಡರ್ ಯಾರಿದ್ದಾರೆ? ಯಾರೂ ಇಲ್ಲ. ಎಂ ಬಿ ಪಾಟೀಲ್ ತಮ್ಮ ಕೆಲಸ, ಎಚ್ ಕೆ ಪಾಟೀಲ್ ತಮ್ಮ ಕೆಲಸ, ಇವರೆಲ್ಲ ತಮ್ಮ ತಮ್ಮ ಕೆಲಸ ಮಾಡ್ಕೋತಿದ್ದಾರೆ. ನಿಮ್ಮ ಕೆಲಸ ಯಾರು ಮಾಡ್ತಾರೆ? ನೀವು ನಮ್ಮ ಕೆಲಸ ಯಾರು ಮಾಡ್ತಾರೆ? ಲಿಂಗಾಯತ್ ಸಮಾಜದ ಗಟ್ಟಿಗೊಳಿಸುವಂತ ಎಲ್ಲಿ ಕೆಲಸ ಮಾಡತ್ತಾರೆ? ಇಲ್ಲೇ ಇಲ್ಲ. ಮತ್ತು ದೊಡ್ಡ ಸಮಾಜ ನಮ್ಮ ದೊಡ್ಡದ ದೊಡ್ಡದು ಎಲ್ಲೈತಿ? ಅಧಿಕಾರದಲ್ಲಿ ದೊಡ್ಡದೈತಿ? ಇಲ್ಲ. ಮತ್ತು ಎಲ್ಲ ಸಂಘ ಸಂಸ್ಥೆಗಳನ್ನ ನಾವು ಹೊಡ್ಕೊಂಡ್ಬಿಟ್ರಲ್ಲ ಅವ್ರು, ಮುಗೀತು. ಏನೋ ಕೆ ಎಲ್ ಒಂದಿದೆ ಇರಲಿ, ಆದರೆ ಕೆ ಎಲ್ ಅವರು ನಮಗೆ ಸಮೀಪ ಮಾಡ್ಕೊಳ್ತಾ ಇಲ್ಲ. ಇಂಥ ಹೊತ್ತಿನಲ್ಲಿ ಏನು ಮಾಡಬೇಕು ಅನ್ನೋದು ಲಿಂಗಾಯತರು ವಿಚಾರ ಮಾಡ್ರಿ. ನಮಸ್ಕಾರ.